ಅಷ್ಟು ಹೊತ್ತಿಂದ, ಸಂಜೆಯಿಂದ ಈ ಶೆಕೆಯಲ್ಲಿ ಬೆಂದು ಬೇಯ್ತಾ ಇರೋದು, ಕಾಯ್ತಾ ಇರೋದು ನಮ್ಮೆಲ್ಲರ ಪ್ರೀತಿಯ dhruva sarja ಅವ್ರನ್ನ ನೋಡೋದಕ್ಕೆ, ಈ ಒಂದು ಝಲಕ್ಕೋಸ್ಕರ ಅಷ್ಟು VIPs ಕಾಣಿಸ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ರೆಡಿನಾ Dhruva sir? First of all ಆ ಎಲ್ಲ VIPsಗೆ ನಿಮ್ಮ ಕಡೆಯಿಂದ ಹಾಯ್. ಫಸ್ಟ್ ನೀವುಂಟು, ಆ VIPs ಉಂಟು.
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ಅಂಡ್ ದಾವಣಗೆರೆ ಎಲ್ಲರಿಗೂ ನಮಸ್ಕಾರ. ನಿಮ್ಗಳ ಆಶೀರ್ವಾದ ನನ್ನ ಮೇಲೆ ಇರಲಿ. ಇವತ್ತು ನನ್ನ ಜನ್ಮದಿನ. ಎಲ್ಲ ತಾಯಂದಿರು ನನ್ನ ಮೇಲೆ ಆಶೀರ್ವಾದ ಮಾಡಿ. ಒಂದು ವಿಚಾರ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಂದು ವಿಚಾರ ಏನು ಅಂದ್ರೆ, ನನಗೆ ಈಗ 3 ಜನ ಮಕ್ಕಳಿದ್ದಾರೆ. ಒಂದು ರಾಯಣ್ಣ, ಎರಡನೇದು ನನ್ನ ಮಗಳ ರುದ್ರಾಕ್ಷಿ, ಇನ್ನೊಬ್ಬ ಅಳ್ತಿದ್ದಾರೆ. ಈ 3 ಜನದ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕೆಂದರೆ ನಮ್ಮ ಡೈರೆಕ್ಟರ್ ಆಗಲೇ ಹೇಳ್ದಂಗೆ ನಮಗೆ ಒಂದು 7 ಸೆಂಟ್ರಲ್ಲಿ ಅದ್ದೂರಿ 175 ಡೇಸ್ ಆಯಿತು. ಅದರಲ್ಲಿ ಒಂದು ದಾವಣಗೆರೆ ಒಂದು. ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲು. ಸೊ ನಾನು ಮನೇಲಿ ಮಕ್ಕಳು, ಹೆಂಡತಿ ಮಕ್ಕಳು ನನ್ನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಅವ್ರ ಜೊತೆ ಬರ್ಡೇ ಸ್ಪೆಂಡ್ ಮಾಡಿದೆ. ನಾನು ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ ಅಂದರೆ it means everything to me. Thank you, thank you so much ಉತ್ತರ ಕರ್ನಾಟಕಕ್ಕೆ. I love you so much. ನಾನು ಈ ಸಂದರ್ಭದಲ್ಲಿ ಇಬ್ಬರನ್ನ ನೆನೆಸ್ಕೊಂತೀನಿ. ಒಂದು ಯುವ ಸಾಮ್ರಾಟ್ ಚಿರಂಜೀವಿ ಸರ್ಜಾ ಆ್ಯಂಡ್ ಅವರ ಫ್ಯಾನ್ಸ್, ಆ್ಯಂಡ್ ಎರಡನೇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ಸರ್ ಅವರ fans. Thank you so much. ನೀವೆಲ್ಲರೂ ಇಲ್ಲಿಗೆ ಬಂದು ಬೆನ್ತಟ್ಟಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಯಿತು. ಮಾರ್ಟಿನು ಇದೇ ಅಕ್ಟೋಬರ್ 11ನೇ ತಾರೀಕು ಬಿಡುಗಡೆ ಆಗ್ತದೆ, ವಿಜಯದಶಮಿ ದಿವಸ. ನಾ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಕೃಪೆ ನಮ್ಮ ಸಿನಿಮಾ ಮೇಲಿದ್ದು, ನಮ್ಮ ಸಿನಿಮಾಗೂ ಒಂದು ದೊಡ್ಡ ವಿಜಯ ಸಿಕ್ಕಲಿ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ಸಿಗಲಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಫಸ್ಟು ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡ್ತೀನಿ.
ನಮ್ಮ ಡಾನ್ಸ್ ಕೊರಿಯೋಗ್ರಾಫ್ ಮಾಡಿರೋ ಮುರಳಿ ಮಾಸ್ಟರ್ ಆಗಿರ್ಬೋದು ಆ್ಯಂಡ್ ಇಮ್ರಾನ್ ಮಾಸ್ಟರ್ ಆಗಿರ್ಬೋದು. ಮುರಳಿ ಮಾಸ್ಟರ್ ಆಗಲೇ ಹೇಳ್ದಂಗೆ 17 ದಿವಸ ಶೂಟ್ ಮಾಡಿದ್ವಿ. 17 ದಿವಸನೂ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ. Thank you so much for the opportunity master. ನೀವು ಹೇಳಿದ್ದು, ನೀವು ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you so much. And Imran master ಆ ಜೀವನ ಸಾಂಗಿಗೆ ಜೀವನ ಪಣ ಪಣ ಇಟ್ಟು ತೆಗೆದಿದ್ದಂಥ ಸಾಂಗ್, ಫ್ಲೈಟ್ ಇನ್ಸಿಡೆಂಟ್ ಅಲ್ಲ. ಸೊ ಕಮಿಂಗ್ ಟು ನಮ್ಮ stunts, it's all about action, action ಕಾ ಬಾಪ್ ನಮ್ಮ Ravi Varma master. Thank you so much for the opportunity master, it means a lot. Actually ಅದ್ದೂರಿಯಲ್ಲಿ ಅವ್ರು ಹೇಳಿದ್ರು ನನಗೆ ಇಲ್ಲಿ ಮಸಲ್ ಟೇರ್ ಆಗಿತ್ತು, ಆಮೇಲೆ ಕೂತ್ಕೊಂಡಿದ್ದೆ ಅಂತ. ಅದ್ರದ್ದು ಕಂಟಿನ್ಯೂಷನ್ ವರ್ಷನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಮಿಡಿಯೇಟ್ ಬಂದು ಮಾಸ್ಟರ್ ರೆಡಿ ಮಾಸ್ಟರ್ ಅಂದ್ರೆ, ಏ ಮಾಡು ಆಗತ್ತೆ ನಿನಗೆ, ಥಿಯೇಟ್ರಲ್ಲಿ ಜನ ನಿನಗೆ ವಿಸಿಲ್ ಹೊಡೆಯೋದು ಏನು ರವಿವರ್ಮನ್ಗೆ ವಿಸಿಲ್ ಹೊಡಿತಾರ ಅಂತಿದ್ರು. Thank you so much master. And Ram Lakshman master extraordinary stunts ಮಾಡಿದ್ರೆ, thank you so much Ram Lakshman master. And Ganesh master Kashmir ಎಪಿಸೋಡಲ್ಲಿ ಒಂದು ಸ್ಟಂಟ್ಸ್ ಮಾಡಿದ್ದಾರೆ, ಮಾಸ್ ಮಾದ ಅವ್ರು ಮಾಡಿದ್ದಾರೆ. ನನ್ನ ಎಂಟೈರ್ ಟೀಮ್ಗೆ thank you so much. And ನಮ್ಮ DOP Satya Hegde sir camera handle ಮಾಡಿದ್ದಾರೆ. ಅದ್ದೂರಿಯಲ್ಲಿ ನನ್ನ ಇಂಟ್ರೊಡಕ್ಷನಲ್ಲಿ ಒಂದು ಪ್ಯಾಚ್ ವರ್ಕಲ್ಲಿ ಮಾಡಿದಾಗ ನನ್ನ ಇಂಟ್ರೊಡಕ್ಷನ್ ಶೂಟ್ ಮಾಡಿದ್ದು ಸತ್ಯ ಹೆಗ್ಡೆ ಸರ್. ಈಗ ಅದಾದಮೇಲೆ ಈಗ ಮಾರ್ಟಿನಲ್ಲಿ ಸತ್ಯ ಹೆಗ್ಡೆ ಸರ್ ಕೈ ಚಳಕ ಇದೆ. ಸೊ ವಿಷುವಲ್ ಟ್ರೀಟ್ ಅನ್ನೋದು ಒಂದಿರುತ್ತೆ. ಅದಾದಮೇಲೆ ನನ್ನ ಕಾಸ್ಟ್ಯೂಮ್ ಒಂದೊಂದ್ಸರಿ ಒಂದೊಂದು ಥರ ಇರುತ್ತೆ. ಮಾರ್ಟಿನ್ ಥರ ಬರ್ತಿದ್ದೆ ಒಂದೊಂದ್ಸರಿ, ಅಂದರೆ ಅರ್ಜುನ್ ಥರ ಬರ್ತಿದ್ದೆ. It is all about ನಮ್ಮ ಚೇತನ್ ಅವರು. ಚೇತನ್ ಅವ್ರಿಗೆ thank you so much. ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ನಮ್ಮ ಎಂಟೈರ್ ಟೀಮ್ ಅವ್ರಿಗೆ, but thank you so much. ಹಾಂ, ಅನುಶ್ರೀ ಮ್ಯಾಮ್ಗೂ thank you. And ನಮ್ಮ ಎಡಿಟರ್ ಪ್ರಕಾಶ್ ಅವರು ಇರ್ಬೋದು, ಮಹೇಶ್ ಅವರು ಇರ್ಬೋದು, ಪ್ರವೀಣ್ ಅವರು ಇರ್ಬೋದು, ಪಾಂಡ ಪ್ರವೀಣ್ ಅವರು ಇರ್ಬೋದು. ಆ್ಯಂಡ್ ನಮ್ಮ lion heart producer Uday sir ಇರ್ಬೋದು. ಉದಯ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಒಬ್ಬ ಹೀರೋಗೆ ಯಾವತ್ತೂ ಒಂದು ಲಿಮಿಟೇಷನ್ ಅನ್ನೋದಿರುತ್ತೆ. ಬಡ್ಜೆಟ್ ಮೀರಿದ್ರೆ ಅಷ್ಟು ಯಾರೂ ಇನ್ವೆಸ್ಟ್ ಮಾಡಲ್ಲ. ಬಟ್ ಆದ್ರೂ ಪರವಾಗಿಲ್ಲ ರೀ, ನಾನು ಜನ್ರೇಟ್ ಮಾಡ್ತೀನಿ ಅನ್ನೋ ಒಂದು ಮನಸ್ಸಿರುವಂಥ ಪ್ರೊಡ್ಯೂಸರು ನಮ್ಮ ಉದಯ್ ಸರ್. ಕೊನೆಯವರೆಗೂ ಹೋರಾಟ ನಡೀತಾನೇ ಇದೆ. ನೀವು ಹೇಳ್ತೀರಲ್ಲ ಓಡ್ರೋ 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 ಅಂತ, ಹಂಗೆ ನಾವು ಉದಯ್ ಸರ್ ಹೋರಾಟ ಮಾಡ್ತಾನೆ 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 ಬಂದಿದ್ದಾರೆ. ಸೊ ಅಕ್ಟೋಬರ್ 11ನೇ ತಾರೀಕು ರಿಲೀಸು. ಆ್ಯಂಡ್ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂಥ ಡೈರೆಕ್ಟರು AP Arjun ಅವರು. ಸೊ ಈಗ 12 ವರ್ಷ ಆದಮೇಲೆ ತಿರ್ಗಾ ನಮ್ಮ ಕಾಂಬಿನೇಷನಲ್ಲಿ ಮಾರ್ಟಿನ್ ಬರ್ತಾ ಇದೆ.
Thank you, thank you so much. And heroine ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಗೊತ್ತಿತ್ತು ಅವ್ರ ಎಫರ್ಟ್ ಎಷ್ಟಿತ್ತು ಅಂತ. ಕನ್ನಡದಲ್ಲಿ ಪ್ರತಿಯೊಂದು ಡೈಲಾಗು ಕಲಿತು, ಇಲ್ಲ ನಮ್ಮ ಪ್ರಾಂಪ್ಟ್ ತಗೊಳ್ಳಲ್ಲ ಅಂತ ಹೇಳಿ ಕನ್ನಡದಲ್ಲೇ ಮಾತಾಡಿ ಶೂಟಿಂಗ್ ಮಾಡಿದ್ದಾರೆ. And thank you so much to the entire team. Music director ಬಗ್ಗೆ ಹೇಳಬೇಕು, Mani Sharma sir. Mani Sharma sir, thank you so much, wonderful music. ಇನ್ನೂ ಒಂದು ಸಾಂಗ್ ಇದೆ, ಅದನ್ನು ಇನ್ನೂ ನಾವು ಥಿಯೇಟ್ರಲ್ಲೇ ನೋಡಲಿ ಅಂತ ಒಂದು ಟ್ರೀಟು. ಅದಾದಮೇಲೆ ಈಗ ಅದಾದಮೇಲೆ ರೀ ರೆಕಾರ್ಡಿಂಗ್ ರವಿ ಬಸ್ರೂರ್ ಅವ್ರು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವರು ಒಂದು ಹೀರೋನೇ, ಏಕೆಂದರೆ ಇಡೀ entire cinema extraordinary re recording ಇರುತ್ತೆ. It will be a treat for everybody. ನಮಗೆ ಒಂದೇ ನಂಬಿಕೆ ಇರೋದು, ಒಂದು ಪ್ರಯತ್ನದಿಂದ ನಮ್ಮ ಕನ್ನಡಿಗರು ಯಾವತ್ತೂ ನಮ್ಮ ಮುಂದೆ ಇರ್ತಾರೆ ಅಂತ ಆ ಪ್ರಯತ್ನ ಮಾಡಿದ್ದೀವಿ. ಒಂದು ದೊಡ್ಡ ದೊಡ್ಡ ಪ್ರಯತ್ನ ಮಾಡಿದ್ದೀವಿ. ಒಂದೇ ನಂಬಿಕೆ, ನೀವುಗಳು ನಮ್ಮ ಜೊತೆಗಿದ್ದೀರಾ ಅಂತ. ದಯವಿಟ್ಟು ಆಶೀರ್ವಾದ ಮಾಡಿ. And also thank you so so much. ಇದೇ ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಬಿಡುಗಡೆ ಆಗ್ತದೆ. ನೀವೆಲ್ಲರೂ ಕುಟುಂಬದ ಸಮೇತ ಶುಕ್ರವಾರ ಸಿನಿಮಾ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ನಾವು ಯಾವ ರೀತಿ ಅದ್ದೂರಿ ಬಹದ್ದೂರಿ ಭರ್ಜರಿ ಪೊಗರು ಮಾಡಿದ್ವು, ಅಷ್ಟೇ ಭಯ ಭಕ್ತಿ ಶ್ರದ್ಧೆಯಿಂದ ಮಾರ್ಟಿನು ಮಾಡಿದ್ದೀವಿ. ಈ ಸಿನಿಮಾದ ಸ್ಟೋರಿ ಆ್ಯಂಡ್ ಸ್ಕ್ರೀನ್ ಪ್ಲೇ ಮಾಡಿರೋದು ಆ್ಯಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರು. ಒಂದು ಪೇಟ್ರಿಯಾಟಿಕ್ ಟಚ್ ಇರುತ್ತೆ and also it is a screenplay oriented movie. ದಯವಿಟ್ಟು ಅಕ್ಟೋಬರ್ 11ನೇ ತಾರೀಕು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ, ಓಕೆನಾ? Thank you so much. Jai Anjaneya. October 11ನೇ ತಾರೀಕು ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ಜೈ ಆಂಜನೇಯ. ಮೂರ್ ಜನ ವಿಷಯ, ಮೂರ್ ಮೂರ್ ಹೆಸರು ಹೇಳಲೇಬೇಕು. ಒಂದು ಬಸವರಾಜು ಅವರು ಅಂಡ್ ಗಂಗಾಧರ್ ಸರ್ ಅವರು, ಸುಪ್ರೀತ್ ಅವರು ಅಂಡ್ ವೆಂಕಟ್ ಸರ್ ಅವರು. Thank you, thank you, special thanks. And ನಮ್ಮ ಸಮೃದ್ಧಿ ಮಂಜು ಅವ್ರಿಗೆ ಸ್ಪೆಷಲ್ thanks. ಮತ್ತು ಅಲಂಕಾರ್ ಪಾಂಡೆ ಅವರಿಗೆ thank you so much. Ramesh thank you so much. Entire Martin ಚಿತ್ರತಂಡದಿಂದ ನಿಮ್ಮೆಲ್ರಿಗೂ thank you so much. ನೀವೆಲ್ಲರೂ ಟೈಮ್ ಕೊಟ್ಟು ಇಲ್ಲಿವರೆಗೂ ಬಂದಿರೋದಕ್ಕೆ love you all. Thank you so much. Jai Anjaneya.
Sir thank you ಇಲ್ಲ ಸರ್, thank you ಇಲ್ಲ. ಎಷ್ಟೊತ್ತಿಂದ ಪಾಪ ನಿಮ್ ಹೋಟ್ಲು ಮುಂದೆ ಇಲ್ಲಿ ಬಂದು ಕಾಯ್ತಾರಂತ ನಮ್ಮ ಅಭಿಮಾನಿಗಳಿಗೆ ಒಂದು ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ ಸರ್? ಎಷ್ಟು ಜನ ನಿಮ್ಮ ಹತ್ರ ಬಂದು ನಿಮ್ಮ ಮನೆ ಪಕ್ಕದಲ್ಲಿ ನಿಂತು ನಿಮ್ಗಾಗಿ ಡೈಲಾಗ್ ಹೇಳ್ತಾರೆ. ಇವತ್ತು ನಮ್ಮ ಎಲ್ಲ ಅಭಿಮಾನಿಗಳಿಗೋಸ್ಕರ ದಾವಣಗೆರೆಯಲ್ಲಿ ಒಂದು ಡೈಲಾಗ್ ಸರ್.
ಲೈಫಲ್ಲಿ ಸೋತವರಿಂದ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸ್ ಜಾಸ್ತಿ.
ಏಯ್! ಗುರಿ ತಪ್ಪಿದ್ದಲ್ಲ, ಈ ಮಾರ್ಟಿನ್ ಗುರಿನೇ ಇಟ್ಟಿಲ್ಲ. ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಗುರಿ ಇಟ್ಟಿದ್ದಾನೆ. ಎಲ್ಲರೂ ಬಂದು ಆಶೀರ್ವಾದ ಮಾಡಿ.
ಏ, ಬರ್ಲಿ ಸೌಂಡು! ಧ್ರುವ ಸರ್, ನೀವು ಬಂದ್ರಿ, ಮಾತಾಡಿದ್ರಿ, ಎಲ್ಲರನ್ನೂ ನೆನ್ಸ್ಕೊಂಡ್ರಿ. ನಿಮ್ಮ ಜೀವನದ ಒಂದು ದೊಡ್ಡ ಜರ್ನಿಯಲ್ಲಿ ನಿಮ್ಮ ಜೊತೆ ಇದ್ದಿದ್ದು ನಮ್ ಸರ್ನ ನಾವು ಕರೀಲೇಬೇಕಲ್ವ. ಇವಾಗ ನನ್ಗೆ ಇಂಟರ್ವ್ಯೂ ಕೊಡಿಸ್ತೀನಿ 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 ಅಂತ ಹೇಳಿ ಅವ್ರು ಕೊಡಿಸ್ತಾನೆ ಇಲ್ಲ. ಶಿವಾರ್ಜುನ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಧ್ರುವ ಸರ್ ಅವರ ಜರ್ನಿಯಲ್ಲಿ ಅವರ ಜೊತೆ ಯಾವಾಗ್ಲೂ ನೆರಳಾಗಿ ನಿಂತಿರೋದು ಶಿವಾರ್ಜುನ್ ಸರ್ ಅವರು. ಶಿವಾರ್ಜುನ್ ಸರ್, ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಎಷ್ಟು ಅಭಿಮಾನದಿಂದ ಅವರು ಅಪ್ಪು ಸರ್ ಅವರ ಫೋಟೋನ ತಗೊಂಬಂದ್ ಕೊಡ್ತಾ ಇದ್ದಾರೆ.